Headlines presented by Parul University, Vadodara, Gujarat.
ರಾಜ್ಯದಲ್ಲಿ ಕೊರೋನಾ ರೂಪಾಂತರಿ ಅಬ್ಬರ, ಒಂದಲ್ಲ ಎರಡಲ್ಲ 35 JN.1 ಕೇಸ್ಗಳ ಪತ್ತೆ. ಬೆಂಗಳೂರಲ್ಲೇ 20 ರೂಪಾಂತರಿ ಪ್ರಕರಣಗಳು ದಾಖಲು. ಕೊರೋನಾ ರೂಪಾಂತರಿ ಅಬ್ಬರ ಬೆನ್ನಲ್ಲೇ ಅಲರ್ಟ್. ಇಂದು ಕ್ಯಾಬಿನೆಟ್ ಉಪಸಮಿತಿ ಸಭೆ. ರಾಜಧಾನಿ ಬೆಂಗಳೂರಿಗೆ ಬರುತ್ತಾ ಪ್ರತ್ಯೇಕ ಮಾರ್ಗಸೂಚಿ. ನಿರುದ್ಯೋಗಿ ಪದವೀಧರರಿಗೆ ಗುಡ್‌ನ್ಯೂಸ್. ಸರ್ಕಾರದ 5ನೇ ಗ್ಯಾರಂಟಿ yuvanidhiಗೆ ಇಂದು ಚಾಲನೆ. ಇಂದಿನಿಂದ ನೋಂದಣಿ, ಜನವರಿ 12ಕ್ಕೆ ಸಿಗತ್ತೆ ಹಣ. ಹೊಸಕೋಟೆಯಲ್ಲಿ ವಿಷವಾಯ್ತ ಹನುಮಾನ್ ಪ್ರಸಾದ. 700ಕ್ಕೂ ಅಧಿಕ ಭಕ್ತರು ಅಸ್ವಸ್ಥ, ಮಹಿಳೆ ಸಾವು. ಫುಡ್ ಸೇಫ್ಟಿ ಅಧಿಕಾರಿಗಳಿಂದ ಪರಿಶೀಲನೆ. ಭಕ್ತರ ನಡುವಿನ ಕಿತ್ತಾಟಕ್ಕೆ ಬಡವಾದ ಹನುಮಂತ. ವಾಣಿಜ್ಯ ಮಳಿಗೆ ಕಿತ್ತಾಟದಿಂದ ದೇವಸ್ಥಾನಕ್ಕೆ ಬೀಗ. ಮಂಡ್ಯದ ಮಳವಳ್ಳಿಯ ಆಂಜನೇಯ ದೇಗುಲ ಬಂದ್. ನಮಸ್ಕಾರ, ಗುಡ್ ಮಾರ್ನಿಂಗ್ ಕರ್ನಾಟಕ 3 ಬಿಗ್ ಬ್ರೇಕಿಂಗ್ಗೆ ಸ್ವಾಗತ. ನಾನು ನವಿತಾ ಜೈನ್. ರಾಜ್ಯಕ್ಕೆ ರೂಪಾಂತರಿ ಎಂಟ್ರಿ, 35 ಜನರಿಗೆ JN.1 ಸೋಂಕು. ರಾಜಧಾನಿಗೆ ಕೊರೋನಾ ಮಾರ್ಗಸೂಚಿ, ಕೊರೋನಾ JN.1 ಅಬ್ಬರ. ರಾಜ್ಯದಲ್ಲಿ ಹೆಚ್ಚಾಯಿತು ಕೊರೋನಾ ಉಪತಳಿ JN.1 tension. ಒಂದಲ್ಲ ಎರಡಲ್ಲ, ಬರೋಬ್ಬರಿ 35 JN.1 ಕೇಸ್ಗಳು ಪತ್ತೆಯಾಗಿದೆ. ರಾಜ್ಯದಲ್ಲಿ ವ್ಯಾಪಿಸ್ತಾ ಇದೆ ಕೊರೋನಾ ರೂಪಾಂತರಿ ವೈರಸ್. ಸದ್ಯಕ್ಕೆ ಏನೂ ಇಲ್ಲಪ್ಪ ನಮ್ಮ ರಾಜ್ಯದಲ್ಲಿ ಅಂತ ನಿಟ್ಟುಸಿರು ಬಿಡ್ತಾ ಇದ್ದಂತಹ ಸಂದರ್ಭದಲ್ಲೇ ಈ ಒಂದು ಟೆನ್ಷನ್ ಈಗ ಆರಂಭ ಆಗಿದೆ. ಬೆಂಗಳೂರಲ್ಲೇ 20 JN.1 ಪ್ರಕರಣಗಳು ಪತ್ತೆಯಾದ್ರೆ JN.1 ಹೆಚ್ಚಳದ ಹಿನ್ನೆಲೆಯಲ್ಲಿ ಸರ್ಕಾರ ಅಲರ್ಟ್ ಆಗಿದೆ. ಇವತ್ತು ಸಂಪುಟ ಉಪ ಸಮಿತಿಯ ಮೊದಲ ಸಭೆ ನಡೆಯಲಿದೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಹೊಸ ವರ್ಷಾಚರಣೆಗೆ ಬರುತ್ತಾ ಹೊಸ ರೂಲ್ಸ್. ಇವತ್ತಿನ ಸಭೆಯಲ್ಲಿ ಒಂದಷ್ಟು ಬಿಗಿ ಕ್ರಮಗಳನ್ನ, ರೂಲ್ಸ್ ಅನ್ನ ತರುವ ಸಾಧ್ಯತೆ ಇದೆ. ಸಭೆಯಲ್ಲಿ ಉಪಸಮಿತಿಯ ಸದಸ್ಯರಾದ ಡಾಕ್ಟರ್ HC Mahadevappa, ವೈದ್ಯಕೀಯ ಶಿಕ್ಷಣ ಸಚಿವ ಶರಣ್ ಪ್ರಕಾಶ್ ಪಾಟೀಲ್, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಅವರು ಭಾಗಿಯಾಗಲಿದ್ದಾರೆ. ಈಗಾಗಲೇ ಬೆಂಗಳೂರಲ್ಲೇ 20 ರೂಪಾಂತರಿ ಕೇಸ್ಗಳು ದಾಖಲಾಗಿರೋದು. ಒಟ್ಟಾರೆ ರಾಜ್ಯದಲ್ಲಿ 35 JN.1 ಪ್ರಕರಣಗಳು ದಾಖಲಾಗಿದೆ. ಈಗಾಗಲೇ ಒಂದಷ್ಟು ಆತಂಕ ನಿರ್ಮಾಣ ಆಗಿದೆ. ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಆದ್ರೆ ಇನ್ನೂ ಕೂಡ ಹೆಚ್ಚಿನ ಬಿಗಿ ಕ್ರಮಗಳನ್ನ ಕೈಗೊಳ್ಳುವಂತಹ ಸಾಧ್ಯತೆ ಕಾಣಿಸ್ತಾ ಇದೆ. ಅದಕ್ಕಾಗಿಯೇ ಇವತ್ತು ಆರೋಗ್ಯ ಸಚಿವರು ಮೀಟಿಂಗ್ ಅನ್ನ ಕೂಡ ಕರೆದಿದ್ದಾರೆ. ಬೆಂಗಳೂರು.